ನೋಡಿ, ಒಂದು ನಿಶ್ಚಯವಾಗಿ ಪಕ್ಷಗಳಲ್ಲಿ ಆಂತರಿಕ ಗೊಂದಲಗಳಿರುವುದು ಸ್ವಾಭಾವಿಕ. ಆದರೆ ಆಂತರಿಕ ಗೊಂದಲಗಳು ಕೂಡ ಒಂದು ವ್ಯಾಪ್ತಿಯಲ್ಲಿರ್ತವೆ. ಆದರೆ ಇತ್ತೀಚೆಗೆ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ, ಯಾವ ಪಕ್ಷನೂ ನಾನು ಹೊರತು ಅಂತ ಹೇಳೋದಿಲ್ಲ, ಎಲ್ಲ ರಾಜಕೀಯ ಪಕ್ಷದಲ್ಲಿ ಈ ಆಂತರಿಕ ಗೊಂದಲಗಳೇ ಅವರ ಪಕ್ಷಕ್ಕೆ ಮುಳುವಾಗಿರುವಂಥದ್ದು, ಆಂತರಿಕ ಗೊಂದಲಗಳೇ ಅದು ಬೀದಿ ರಂಪಾಟಗಳಾಗಿ ಪರಿವರ್ತನೆ ಆಗಿರುವಂಥದ್ದು, ಅದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಒಂದು ರೀತಿಯಲ್ಲಿ ಸಂಘಟನೆಯ ಶಕ್ತಿ ಕುಂತದೆ ಮತ್ತು ಆ ಕೆಳಗಿನ ಹಂತದ ಕಾರ್ಯಕರ್ತರು ಇದರಿಂದ ತುಂಬ ನೋವನ್ನು ಅನುಭವಿಸ್ತಾರೆ. ಒಂದು ರೀತಿಯ ಡಿಕ್ಟಟೋರಿಯಲ್ ಆಟಿಟ್ಯೂಡ್ನಲ್ಲಿ ಪಕ್ಷ ನಡೆಸುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಿಂಗೆ ಅಂತ ಹೇಳಿದ್ರೆ ಹಿಂಗೆ, ಹಿಂಗೆ ಅಂತ ಹೇಳಿದ್ರೆ ನಿಜ. ಈಗ ಹೈಕಮಾಂಡ್ ಶಬ್ದಕ್ಕೆ ಯಾವ ಅರ್ಥ ಕೊಡಬೇಕು, ಹೇಗೆ ವ್ಯಾಖ್ಯಾನ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಎಲ್ಲ ಪಾರ್ಟಿಗಳಲ್ಲಿ ಅದೇ ಆಗ್ಬಿಟ್ಟಿದೆ. ಹೈಕಮಾಂಡ್ ಕೊನೆಯ ಹಂತದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತದೆ. ಆ ತೀರ್ಮಾನವನ್ನು ಕೆಳಗಿನವರು ಎಲ್ಲರೂ ಒಪ್ಪಿಕೊಳ್ಬೇಕಾದಂಥ ಒಂದು ವಾಸ್ತವಿಕ ಪರಿಸ್ಥಿತಿಗಳು ಇವತ್ತು ಎಲ್ಲ ಕಡೆ ಬರ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದು ಸಂಘಟನೆ ಬೆಳೀಲಿಕ್ಕೆ ಆಗೋದಿಲ್ಲ. ಮತ್ತು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಈ ರೀತಿಯ ಪೂರ್ತಿ ಹೈಕಮಾಂಡ್ ಆಧಾರಿತವಾದಂಥ ಒಂದು ರಾಜಕೀಯ ಸಂಘಟನೆ ಅಲ್ಲ. ಹೈಕಮಾಂಡ್ ಕೆಲವು ನ್ಯಾಷನಲ್ ಇಶ್ಯೂಸ್ಗಳ ಬಗ್ಗೆ ಅಥವಾ ರಾಜ್ಯ ಮಟ್ಟದಿಂದ ಮೇಲ್ಪಟ್ಟದಲ್ಲಿ ತಗೊಳ್ಳುವಂಥ ಕೆಲವು ತೀರ್ಮಾನ ಬಗ್ಗೆ ಮಾಡಬೇಕು ಹೊರತು ಸಣ್ಣ ಪುಟ್ಟದಕ್ಕೂ ಕೂಡ ನಾವು ಎಲ್ಲದಕ್ಕೂ high command high command high command ಅಂತ ಹೇಳುವಂಥದ್ದು ಸರಿಯಲ್ಲ. ನಾನು ಭಾರಿ ನೇರವಾಗಿ ಹೇಳ್ತೀನಿ, ಹೈಕಮಾಂಡಿಗೂ ತನ್ನದೇ ಆದಂಥ ಇತಿಮಿತಿ ಇದೆ. ಹೈಕಮಾಂಡ್ ಎಲ್ಲ ನಿಮ್ಮ ಮಂಡಲ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಸಮಸ್ಯೆಗೆ ಪರಿಹಾರ ಕಂಡುಹುಡುಕಬೇಕಾದವರು ಲೋಕಲ್ ಪಕ್ಷದ ಪ್ರಮುಖರೇ ಹೊರತು ಅದು ಹೈಕಮಾಂಡ್ ಅಲ್ಲ. ಹೈಕಮಾಂಡ್ ರೀತಿ ನೀತಿಗಳ ಬಗ್ಗೆ, ಹೈಕಮಾಂಡ್ ಕೆಲವು ರಾಜ್ಯ ಮಟ್ಟದ ಅಧ್ಯಕ್ಷರ ಆಯ್ಕೆ ಮತ್ತೊಂದರ ಬಗ್ಗೆ, ಇದು ಕೂಡ ಗೊಂದಲ ಇಲ್ಲದ ರೀತಿಯಲ್ಲಿ ನಡೆದರೆ ರಾಜ್ಯ ಮಟ್ಟದಲ್ಲೇ ನಡಿಬೇಕು. ನಾವು ಹೇಳ್ತೇವೆ, ಮಂಡಲದ ಚುನಾವಣೆ ಆದಮೇಲೆ ಆ ಮಂಡಲದಿಂದ ಆಯ್ಕೆಯಾದಂಥ ನಮ್ಮ ಸಂವಿಧಾನಬದ್ಧವಾದಂಥ ವ್ಯಕ್ತಿಗಳು ಜಿಲ್ಲೆಯ ಅಧ್ಯಕ್ಷರ ಆಯ್ಕೆ ಮಾಡಬೇಕು. ಜಿಲ್ಲೆಯ ಅಧ್ಯಕ್ಷರ ಅವರೆಲ್ಲ ಆದ ಮೇಲೆ ರಾಜ್ಯದಲ್ಲಿ ಅಧ್ಯಕ್ಷರ ಎಲ್ಲಿ ಸಹಮತ ಇದೆಯಾ ಅಲ್ಲಿ ಸ್ವಾಭಾವಿಕವಾಗಿ ಎಲ್ಲವನ್ನು ನಡೆದೋಗುತ್ತೆ. ಎಲ್ಲಿ ವ್ಯತ್ಯಾಸಗಳಿದೆಯಾ ಸಂವಿಧಾನ ಹೇಳ್ತದೆ ಚುನಾವಣೆ ನಡೀಲಿ ಅಂತ ಹೇಳಿ. ಆಗ ಯಾವುದೋ ಒತ್ತಡಗಳನ್ನು ಹೇರಿ ಮಾಡುವಂಥ ಪ್ರಕ್ರಿಯೆಗಳು ಇದು ಸಂಘಟನೆಗೆ ಅಷ್ಟು ಪೂರಕವಾಗುವುದಿಲ್ಲ.